ಹಾಯ್ ಹಾಯ್, ನನ್ನೆಲ್ಲ ಬಿಗ್ ಬಾಸ್ ಲವರ್ಸ್ಗೆ ನನ್ನ ಕಡೆಯಿಂದ big hi. Bigg Boss Kannada season 12 ಬಗ್ಗೆ ಏನೇ ಅಪ್ಡೇಟ್ಸ್ ಬೇಕು ಅಂದ್ರೆ ಜೋ ಟಾಕ್ಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೀನಿ. ಬಿಗ್ ಬಾಸ್ ಕನ್ನಡ ಸೀಸನ್ 12 ಬಗ್ಗೆ ನಿಜವಾಗ್ಲೂ ಕೂಡ ತುಂಬಾನೇ ಕ್ಯೂರಿಯಾಸಿಟಿ ಸ್ಟಾರ್ಟ್ ಆಗ್ತಾ ಇದೆ. ಆಲ್ರೆಡಿ ಪ್ರೋಮೋ ಶೂಟಿಂಗ್ ಕೂಡ ಸ್ಟಾರ್ಟ್ ಆಗಿದೆ. ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಸೂಪರ್ ಡೂಪರ್ ಆಗಿರೋ ಕಾಸ್ಟ್ಯೂಮ್ ಜೊತೆ ಆಯ್ತಾ ಪ್ರೋಮೋ ಶೂಟಿಂಗ್ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ 12 ನ ಫಸ್ಟ್ ಪ್ರೋಮೋ ಶೂಟಿಂಗ್ ಅಲ್ಲಿ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಇದ್ದಾರೆ. ಅದೇ ರೀತಿ ಬಿಗ್ ಬಾಸ್ ಕನ್ನಡ ಸೀಸನ್ 12 ನ ಲೋಗೋ ಕೂಡ, ಅಂದ್ರೆ ಬಿಗ್ ಬಾಸ್ ಕನ್ನಡ ಸೀಸನ್ 12 ನ ಟ್ರೋಫಿಯ ಲೋಗೋ ಕೂಡ ಆಯ್ತಾ ನಮ್ಮ ಮುಂದೆ ಬರ್ತಾ ಇದೆ. ಬಿಗ್ ಬಾಸ್ ಕನ್ನಡ ಸೀಸನ್ 12 ನ ಫಸ್ಟ್ ಪ್ರೋಮೋ ಇದೇ ಜುಲೈನ ಸೆಕೆಂಡ್ ವೀಕಲ್ಲಿ, ಅಂದ್ರೆ ಇದೇ ಜುಲೈನ ಸೆಕೆಂಡ್ ವೀಕಲ್ಲಿ ಆಯ್ತಾ ಬರ್ತಾ ಇದೆ ನಮ್ಮ ಮುಂದೆ. ನಿಜವಾಗ್ಲೂ ಕೂಡ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಬಿಗ್ ಬಾಸ್ ಕನ್ನಡ ಸೀಸನ್ 12. ಓಕೆ, ಕಂಟೆಸ್ಟೆಂಟುಗಳ ವಿಷಯಕ್ಕೆ ಬಂದ್ರೆ ಸ್ನೇಹಿತರೆ, ಕಂಟೆಸ್ಟೆಂಟುಗಳು ಈಗ 18 ಕಂಟೆಸ್ಟೆಂಟುಗಳು ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ 12 ಅಲ್ಲಿ ತುಂಬಾನೇ ಪಾಪ್ಯುಲಾರಿಟಿ ಇರುವಂತಹ ಕಂಟೆಸ್ಟೆಂಟ್ಗಳು. ಸೋಷಿಯಲ್ ಮೀಡಿಯಾದಲ್ಲಿ ಮಿಲಿಯನ್ ಗಟ್ಟಲೆ ಫಾಲೋವರ್ಸ್ ಇಟ್ಕೊಂಡಿದ್ದಾರೆ ಆಯ್ತಾ. ಅದೇ ರೀತಿ ಅವ್ರನ್ನ ನೋಡುವಂಥವರ ಸಂಖ್ಯೆ ತುಂಬಾನೇ ಇದ್ದಾರೆ, ತುಂಬಾನೇ ಫ್ಯಾನ್ಸ್ ಫಾಲೋಯಿಂಗ್ ಇದೆ. ಅದಲ್ಲದೆ 18 ಕಂಟೆಸ್ಟೆಂಟ್ಗಳು ಕೂಡ ನಿಮಗೆ ಇಷ್ಟ ಆಗೋ ರೀತಿಯೇ ಇರ್ತಾರೆ. ಯಾಕೆಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಬರ್ತಿರುವಂತಹ 18 ಕಂಟೆಸ್ಟೆಂಟ್ಗಳು ಕೂಡ ಮಸ್ತ್ ಮಸ್ತ್ ಆಗಿದ್ದಾರೆ, ಸೂಪರ್ ಆಗಿದ್ದಾರೆ. ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಕಂಟೆಸ್ಟೆಂಟ್ಗಳು ಅವರ ಇವರ ಅವರ ಇವರ ಅವರ ಇವರ ಅಂತೇಳಿ 108 ಆಯ್ತಾ ಹೆಸರುಗಳು ಓಡಾಡ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ನನ್ನನ್ನು ಕೇಳೋದಾದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡುವಂತಹ ಅಷ್ಟು ಹೆಸರುಗಳು ಕೂಡ ಆಯ್ತಾ ಬಿಗ್ ಬಾಸ್ನ ಒಂದು 2 ಪ್ರೋಮೋ ಬರೋ ತನಕ ಮಾತ್ರ. ಬಿಗ್ ಬಾಸ್ನ ಒಂದು ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 12ನ 2 ಪ್ರೋಮೋ ಬಂದ ಮೇಲೆ ಖಂಡಿತವಾಗ್ಲೂ ನಿಮಗೆ ಆನೆಸ್ಟ್ ಆಗಿ ಹೇಳ್ತಾ ಇದ್ದೀನಿ, ಯಾರು ಆಯ್ತಾ ಸೋಷಿಯಲ್ ಮೀಡಿಯಾದಲ್ಲಿ ಆಯ್ತಾ ಹೆಸರುಗಳು ಓಡಾಡಿತ್ತು ನೋಡಿ, ಅದರಲ್ಲಿ ಸುಮಾರು 10ರಿಂದ 12 ಕಂಟೆಸ್ಟೆಂಟ್ಗಳು ಇರ್ತಾರೆ ಅನ್ನೋದು ನನ್ನ ಒಂದು ಅನಿಸಿಕೆ. ಪ್ರತಿ ಸೀಸನಲ್ಲೂ ಹಾಗೇ ಆಗೋದು ಆಯ್ತಾ. 10ರಿಂದ 12 ಕಂಟೆಸ್ಟೆಂಟ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಏನು ಹೆಸರು ಓಡಾಡಿರುತ್ತೆ ನೋಡಿ, ಅವರೇ ಇರ್ತಾರೆ ಅನ್ನೋದು ನನ್ನ ಒಂದು ಅನಿಸಿಕೆ. ಯಾಕೆಂತಂದರೆ ವಿಷಯಗಳು ಸ್ಪ್ರೆಡ್ ಆಗುತ್ತೆ ಸ್ನೇಹಿತರೆ. ಸೋಷಿಯಲ್ ಮೀಡಿಯಾದಲ್ಲಿ ಕಂಟೆಸ್ಟೆಂಟ್ಗಳ ವಿಷಯಗಳು ಹೇಗೆ ಸ್ಪ್ರೆಡ್ ಆಗುತ್ತೆ ಅಂದರೆ ಅದು ಹೇಗೋ ಆ ಹೆಸರುಗಳು ರಿಲೀಸ್ ಆಗ್ತವೆ ಆಯ್ತಾ. ಯಾಕೆ ಅಂತಂದರೆ ನಿಮಗೆ ಏನು ಒಂದು 18 ಕಂಟೆಸ್ಟೆಂಟ್ಗಳು ಫೋಟೋ ಹಾಕಿರ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ, ಓಕೆ ಇವ್ರು ಬರ್ತಾರೆ ಅಂದರೆ ಅದರಲ್ಲಿ ಒಂದು 10 ಕಂಟೆಸ್ಟೆಂಟ್ಗಳು ಆನೆಸ್ಟಾಗಿ ಬಂದೇ ಬರ್ತಾರೆ. ಆನೆಸ್ಟಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡುವಂತಹ ಏನು ಅವ್ರ ಫೋಟೋಸ್ ಇರ್ಬೋದು, ಅವ್ರ ಹೆಸರುಗಳು ಇರ್ಬೋದು, ಅದರಲ್ಲಿ 10 ಜನ ಕಂಟೆಸ್ಟೆಂಟ್ಗಳು ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಬಂದೇ ಬರ್ತಾರೆ. ಇದು ನನ್ನ ಒಂದು ಅನಿಸಿಕೆ. ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಬರುವ 18 ಕಂಟೆಸ್ಟೆಂಟ್ಗಳು ಪಾಪ್ಯುಲಾರಿಟಿಯ ಕಂಟೆಸ್ಟೆಂಟ್ಗಳು ಅನ್ನೋದನ್ನ ನಾನು ಈ ಮುಂದೆ ಹೇಳ್ತಾ ಇದ್ದೀನಿ. ಓಕೆ, ಈಗ ಒಬ್ಬೊಬ್ಬರನ್ನ ಹೇಳ್ತಾ ಹೋಗ್ತೀನಿ. ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಯಾರ್ಯಾರು ಬರ್ತಾರೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಯಾಕೆಂತಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಆಯಿತಾ ಈಗ ಆಲ್ರೆಡಿ ಕೆಲವೊಂದು ಹೆಸರುಗಳು ತುಂಬಾ ಗಟ್ಟಿಯಾಗಿ ಓಡಾಡ್ತಾ ಇದ್ದಾವೆ ಆಯಿತಾ. ನಾನೀಗ ನಿಮ್ಗೆ ಒಂದೊಂದೇ ಹೆಸರುಗಳ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ, ಓಕೆನಾ? ಫಸ್ಟು ಆಯಿತಾ, ಫಸ್ಟು ನಾನು ಹೇಳೋದು ಯಾರಪ್ಪ ಅಂದರೆ ನಿಮ್ಮೆಲ್ಲರಿಗೂ ಗೊತ್ತು, ಗೀತಾ ಸೀರಿಯಲ್ನ ಹೀರೋ ಅಂದರೆ ನಮ್ಮ ಭವ್ಯ ಗೌಡ ಅವ್ರ ಜೊತೆ ಹೀರೋ ಆಗಿ ಆ್ಯಕ್ಟ್ ಮಾಡಿದ್ದಂತಹ ನಮ್ಮ ಯಾರಪ್ಪ ಅವ್ರ ಹೆಸರು, ಒಂದು ನಿಮಿಷ, Dhanush Gowda. Dhanush Gowda Bigg Boss Kannada season 12 confirmed contestant ಅನ್ನೋದು ಗೊತ್ತಾಗ್ತದೆ. ಧನುಷ್ ಗೌಡ ಯಾರಿಗೆ ಗೊತ್ತಿಲ್ಲ ಹೇಳಿ, ಆಯಿತಾ? ಗೀತಾ ಸೀರಿಯಲ್ ಮುಖಾಂತರವಾಗಿ ಹೀರೋ ಆಗಿ ಆ್ಯಕ್ಟ್ ಮಾಡಿದಂಥವ್ರು ಧನುಷ್ ಗೌಡ. ಅದೇ ರೀತಿ ತುಂಬಾ ಪಾಪ್ಯುಲಾರಿಟಿ ಇದೆ ಧನುಷ್ ಗೌಡ ಅವ್ರಿಗೆ. ಹಾಗಾಗಿ ಕಲರ್ಸ್ ಕನ್ನಡ ವಾಹಿನಿಯಲ್ಲೇ ಗೀತಾ ಸೀರಿಯಲ್ ಬಂದಿದ್ದರಿಂದ ನಮ್ಮ ಧನುಷ್ ಗೌಡ ಅವರು Bigg Boss Kannada season 12ನ confirmed contestant Dhanush Gowda ಅನ್ನೋದು ಗೊತ್ತಾಗ್ತಾ ಇದೆ. ಓಕೆ, ನೆಕ್ಸ್ಟು ಕಂಟೆಸ್ಟೆಂಟನ್ನ ನಾನು ಹೇಳಬೇಕು ಅಂತಂದರೆ ಇವರು ಮೇಲೆ ತುಂಬಾ ಒಪ್ಪಿದೆ ಎಲ್ಲರೂ, ಈ ಕಂಟೆಸ್ಟೆಂಟ್ ಮೇಲೆ ತುಂಬಾ ಒಪ್ಪಿದೆ. ಯಾರಪ್ಪ ಅಂತಂದರೆ ಕಂಟಿ, ಅಂದರೆ ಪುಟ್ಟಕ್ಕನ ಮಕ್ಕಳು ಸೀರಿಯಲಲ್ಲಿ ಆಯಿತಾ ಕಂಟಿಯಾಗಿ ಮಾಡಿದಂತಹ ಹೀರೋ ಯಾರಿದ್ದಾರೆ ಆಯಿತಾ, ಅವರು ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಖಂಡಿತವಾಗೂ ನನಗೆ ಇನ್ನೊಂದು ಏನು ಗೊತ್ತಾ ಸ್ನೇಹಿತರೆ, ಬರ್ತಾರೆ ಓಕೆ, ಆದರೆ ನನಗೇನು ಅನ್ನಿಸ್ತಾ ಇದೆ ಅಂದರೆ ಪುಟ್ಟಕ್ಕನ ಮಕ್ಕಳು ಅಲ್ಲಿ ಇರುವಂತಹ ಕಂಟಿ ಆಗಿ ಅಭಿನಯಿಸಿದಂತಹ ಧನುಷ್ ಅವರು ಆಲ್ರೆಡಿ ಕನ್ಫರ್ಮ್ ಆಗಿದ್ದಾರೆ ಅಂತ ಹೇಳ್ತಾರೆ. ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಧನುಷ್ ಅವರು ಆಯಿತಾ, ಧನುಷ್ ಅವರು ಕನ್ಫರ್ಮ್ ಆಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ನಾನು ಹೇಳೋದು ಏನಂದರೆ ಬರ್ತಾರಾ ಧನುಷ್ ಅವರು ಅಂತ ನನಗೆ ಕೇಳೋದಾದ್ರೆ ನನಗೆ ಒಂದು 90% ಬರ್ಬೋದು, ಒಂದು 10% ಇಲ್ಲ ಅನಿಸ್ತಾ ಇದೆ. ಬಟ್ ನನಗೆ ಯಾಕೆಂದರೆ ಧನುಷ್ ಅವ್ರು ಬಂದರೆ ತುಂಬಾ ಒಳ್ಳೇದು. ಯಾಕೆಂದರೆ ಕಂಟಿಯಾಗಿ ಪುಟ್ಟಕ್ಕನ ಮಕ್ಕಳಲ್ಲಿ ತುಂಬಾ ಪಾಪ್ಯುಲಾರಿಟಿ ಹೊಂದಿರುವಂಥ ಧನುಷ್ ಅವರು ಬಂದರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಓಕೆ, ಅದಾದ ನಂತರ ಮೌನ ಗುಡ್ಡೆ ಮನೆ. ಮೌನ ಗುಡ್ಡೆ ಮನೆ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ. ಮೌನ ಗುಡ್ಡೆ ಮನೆ ಯಾರಪ್ಪ ಅಂದರೆ ರಾಮಾಚಾರಿ ಸೀರಿಯಲ್ನಲ್ಲಿ ಹೀರೋಯಿನ್ ಆಗಿರುವಂತಹ ಮೌನ ಗುಡ್ಡೆ ಮನೆಯವರು. ಅಂದರೆ ಕಲರ್ಸ್ ಕನ್ನಡ ವಾಹಿನಿಯಲ್ಲೇ ರಾಮಾಚಾರಿ ಸೀರಿಯಲಲ್ಲಿ ಹೀರೋಯಿನ್ ಆಗಿರುವಂತಹ ಮೌನ ಗುಡ್ಡೆ ಮನೆಯವರು confirmed contestant Bigg Boss Kannada season 12ಗೆ ಅಂತಿದ್ದಾರೆ. ಆಲ್ರೆಡಿ ಒಂದು ಮೂವಿ ಕೂಡ ಮಾಡಿದ್ರು, ಅದು ಯಾಕೋ ಕೆಲವೊಂದು ಕಾಂಟ್ರವರ್ಸಿಗಳಿಂದ ಅದು ಫ್ಲಾಪ್ ಆಯಿತು. ನಿಮ್ಮೆಲ್ಲರಿಗೂ ಒಬ್ಬ ಕಾಮಿಡಿ ಆಕ್ಟರ್ಸು ಕೆಲವೊಂದು ಕಾಂಟ್ರವರ್ಸಲ್ ಮಾಡಿಕೊಂಡು ಆ ಫಿಲ್ಮ್ ಕೂಡ ಫ್ಲಾಪ್ ಆಯಿತು. ಹಾಗಾಗಿ ಮೌನ ಗುಡ್ಡೆ ಮನೆಯವರು ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಕನ್ಫರ್ಮ್ಡ್ ಕಂಟೆಸ್ಟೆಂಟು ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಅವರು ಬರ್ತಾರಂತ, ನನಗೆ ಬರ್ಬೋದು ಅನ್ನಿಸ್ತಾ ಇದೆ ಒಂದು 90%. ಓಕೆ, ಅವರಾದಮೇಲೆ ನಿಶಾ ರವೀಂದ್ರ ಅವರು. ನಿಶಾ ರವೀಂದ್ರ ಅವರು ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು ಸ್ನೇಹಿತರೆ. ಅಂದರೆ ಬಿಗ್ ಬಾಸ್ನ ಕಂಟೆಸ್ಟೆಂಟಲ್ಲಿ ನಿಶಾ ರವೀಂದ್ರ ಅವರು ಸೋಷಿಯಲ್ ಮೀಡಿಯಾದಿಂದನೇ ಆಯ್ಕೆ ಮಾಡಿರೋದು ಅನ್ನೋದು ಗೊತ್ತಾಗ್ತದೆ. ಯಾಕೆಂದರೆ ಯೂಟ್ಯೂಬ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಮಿಲಿಯನ್ ಗಟ್ಟಲೆ ಫಾಲೋವರ್ಸ್ ಇದ್ದಾರೆ. ನಿಶಾ ರವೀಂದ್ರ ಅವ್ರನ್ನ ಫಾಲೋ ಮಾಡುವಂಥವ್ರ ಸಂಖ್ಯೆ ಕೂಡ ಹೆಚ್ಚಾಗಿದೆ. ಯಾಕೆಂದರೆ ನಿಶಾ ನಿಖಿಲ್ ಯೂಟ್ಯೂಬ್ ಚಾನಲ್ಲು, ಅದೇ ರೀತಿ ಮಧುಗೌಡ ಯೂಟ್ಯೂಬ್ ಚಾನಲ್ಲು, ಅಂದರೆ ಯೂಟ್ಯೂಬಲ್ಲಿ ತುಂಬಾ ಪಾಪ್ಯುಲರ್ ಆಗಿದ್ದಾರೆ. ನಿಶಾ ರವೀಂದ್ರ ಅವರಿಗೆ ಹೆಚ್ಚಿನ ಆಯಿತಾ ಫ್ಯಾನ್ ಫಾಲೋಯಿಂಗ್ ಇದೆ. ಹಾಗಾಗಿ ನಿಶಾ ರವೀಂದ್ರ ಅವ್ರನ್ನ ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ತಗೊಳ್ತಾ ಇದ್ದಾರೆ ಅನ್ನೋ ಒಂದು ವಿಷಯ ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಾ ಇದೆ. ಖಂಡಿತವಾಗ್ಲೂ ನಿಶಾ ರವೀಂದ್ರ ಅವರು ಬಂದಿದ್ದೇ ಆದರೆ ನನಗೇನೋ ಸೂಪರ್ ಅನ್ಸುತ್ತೆ. ಯಾಕೆಂದರೆ ನಿವೇದಿತಾ ಗೌಡ ಕೂಡ ಹಾಗೆ ಬಂದಿದ್ದು ಬಿಗ್ ಬಾಸಿಗೆ. ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಪಾಪ್ಯುಲರ್ ಆಗಿ ಅವರು ಬಿಗ್ ಬಾಸಿಗೆ ಬಂದಿದ್ದವರು. ಅದೇ ರೀತಿ ನಿಶಾ ರವೀಂದ್ರ ಅವರು, ಅಂದರೆ ನಿಶಾ ನಿಖಿಲ್ ಯೂಟ್ಯೂಬ್ ಚಾನಲ್ ಇಟ್ಟಿರುವಂಥ ನಿಶಾ ರವೀಂದ್ರ ಅವರು ಕೂಡ ಬರ್ತಾರೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ನೆಕ್ಸ್ಟು ಬರೋಣ ಕಂಟೆಸ್ಟೆಂಟು ಯಾರಪ್ಪ ಅಂತಂದರೆ ಅವ್ರ ಹೆಸರು ಏನು, ಭೂಮಿಕಾ. ಭೂಮಿಕಾ ಅನ್ನೋ ಒಂದು ಹುಡುಗಿ, ಅದು ಆ ಹುಡುಗಿ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಆ್ಯಕ್ಟಿವ್ ಆಗಿರುತ್ತೆ, ತುಂಬಾ ಫಾಲೋವರ್ ಕೂಡ ಹೊಂದಿದೆ. ಭೂಮಿಕಾ ಅನ್ನೋ ಒಂದು ಹುಡುಗಿ ಕೂಡ ಸೋಷಿಯಲ್ ಮೀಡಿಯಾದಿಂದ ಬರ್ತಾ ಇದೆ ಅನ್ನೋ ಒಂದು ಟಾಕ್ ಇದೆ. ನನ್ನನ್ನು ಕೇಳೋದಾದರೆ 50-50. ಏನು ಭೂಮಿಕಾ ಅನ್ನೋ ಒಂದು ಹೆಣ್ಮಗಳು ಬರ್ತಾಳ ಅಂದರೆ 50-50 ಬಂದರೂ ಬರ್ಬೋದು, ನಂಗೆ ಗೊತ್ತಿಲ್ಲ. ಒಟ್ಟಾರೆ ನನಗೆ ಇದ್ರ ಮೇಲೆ ಅಷ್ಟಿದಿಲ್ಲ, ಓಕೆನಾ? ಆಮೇಲೆ ಆಯಿತಾ, ಇನ್ನೊಬ್ಬರು ಯಾರಪ್ಪ ಅಂತಂದರೆ, ಸಾರಿ ಒಂದು ನಿಮಿಷ, ಭೂಮಿಕಾ ಅನ್ನೋ ಹುಡುಗಿ ಬಂದುಬಿಟ್ಟು, ಓಕೆ, ಭೂಮಿಕಾ ಅನ್ನೋ ಹುಡುಗಿ ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟೇ ಅಲ್ಲ, ಭಾಗ್ಯಲಕ್ಷ್ಮಿ ಸಾರಿ ಲಕ್ಷ್ಮೀ ಬಾರಮ್ಮ ಸೀರಿಯಲಲ್ಲಿ ಭೂಮಿಕಾ ಹೀರೋಯಿನ್ ಆಗಿದ್ರು ಆ ಹುಡುಗಿ. ನಾನು ಸಾರಿ, ನಾನು ನಿಮ್ಗೆ ತಪ್ಪಾಗಿ ಹೇಳಿದೆ. ಭೂಮಿಕಾ ಅನ್ನೋ ಹುಡುಗಿ ಲಕ್ಷ್ಮೀ ಬಾರಮ್ಮ ಸೀರಿಯಲಲ್ಲಿ ಹೀರೋಯಿನ್ ಆಗಿದ್ದರು. ಈಗ ಸೀರಿಯಲ್ ಮುಗಿದೋಗಿದೆ. ಆ ಹುಡುಗಿ ಕನ್ಫರ್ಮ್ಡ್ ಕಂಟೆಸ್ಟೆಂಟು. ನಾನು ಇಲ್ಲಿ ಬರ್ಕೊಂಡಿದ್ದೆ, ನನಗೆ ಮರ್ತೋಯ್ತು ನೋಡಿ, ಆಯಿತಾ. ಭೂಮಿಕಾ ಅನ್ನೋ ಏನು ಹೀರೋಯಿನ್ ಇದ್ರಲ್ಲ ಲಕ್ಷ್ಮೀ ಬಾರಮ್ಮ ಸೀರಿಯಲಲ್ಲಿ, ಭೂಮಿಕಾ ಅನ್ನೋ ಹೆಣ್ಮಗಳು ಕನ್ಫರ್ಮ್ಡ್ ಕಂಟೆಸ್ಟೆಂಟ್ ಅಂತೆ ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ. ನಿಮ್ಮೆಲ್ಲರಿಗೂ ಗೊತ್ತು, ಭೂಮಿಗೂ ನೋಡಿರ್ತೀರ, ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಬಂತು, ಇವಾಗ ಮುಕ್ತಾಯವಾಗಿದೆ. ಆ ಹುಡುಗಿ ಕೂಡ ಬರುತ್ತಂತೆ. ಅದಾದ ನಂತರ ಅಕ್ಕ ಅನು, ಆಯಿತಾ. ಅಕ್ಕ ಅನು ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಆಯಿತಾ ಸೆಲೆಕ್ಟ್ ಆಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ಇದ್ರ ಬಗ್ಗೆ ಆಯಿತಾ ನಾನು ಇನ್ನೊಂದು ನಿಮಗೆ ಒಂದು ಎಂತ ಹೇಳ್ತಾರಲ್ಲ ವಿಷಯ ಹೇಳಲೇಬೇಕು. ಅಕ್ಕ ಅನುಗೆ ನಿಜವಾಗ್ಲೂ ಚಾನ್ಸ್ ಕೊಡಬೇಕು. ನನ್ನನ್ನು ಕೇಳೋದಾದರೆ ಬಿಗ್ ಬಾಸ್ ಕನ್ನಡ ಸೀಸನ್ 12ಲ್ಲಿ ಅಕ್ಕ ಅನುಗೆ ಚಾನ್ಸ್ ಕೊಡಲೇಬೇಕು. ಯಾಕೆಂತ ತುಂಬ ಒಳ್ಳೆಯ ಹೆಣ್ಣುಮಗಳು, ಸರ್ಕಾರಿ ಶಾಲೆಗೋಸ್ಕರವಾಗಿ ಆಯಿತಾ ತುಂಬಾ ಅವ್ರದ್ದೇ ದುಡ್ಡು ಹಾಕಿ ಅವ್ರದ್ದೇ ಒಂದು ಟೀಮ್ ಕಟ್ಕೊಂಡು ಸರ್ಕಾರಿ ಶಾಲೆಗಳನ್ನ ನಿಜವಾಗ್ಲೂ ಬೆಳೆಸುವ ಪ್ರಯತ್ನ ಮಾಡ್ತಾ ಇದ್ದಾರೆ ಅಕ್ಕ ಅನು ಅವರು. ಅವರಿಗೆ ಚಾನ್ಸ್ ಕೊಟ್ಟರೆ ನಾನಂತೂ ಖುಷಿ ಪಡ್ತೀನಿ. ಓಕೆ, ಅದಾದ ನಂತರ ಆಯಿತಾ ಸಮೀರ್ ಅವರು, ನಿಮ್ಮೆಲ್ಲರಿಗೂ ಗೊತ್ತು ಸಮೀರ್ ಯಾರಿಗೆ ಗೊತ್ತಿಲ್ಲ ಹೇಳಿ. ಅಂದರೆ ತುಂಬ ಸೋಷಿಯಲ್ ಮೀಡಿಯಾದಲ್ಲಿ ಪಾಪ್ಯುಲರ್ ಆಗಿದ್ದಾರೆ. ಹಾಗಾಗಿ ಸಮೀರ್ ಅವ್ರಿಗೆ ಕೊಡ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾಕೆಂದರೆ ಸಮೀರ್ ಅಂದ ತಕ್ಷಣವೇ ಸೋಷಿಯಲ್ ಮೀಡಿಯಾ ಅಂದರೆ ಯೂಟ್ಯೂಬ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ತುಂಬಾ ಟ್ರೆಂಡಿಂಗಲ್ಲಿ ಇರ್ತಾರೆ ಸಮೀರ್ ಅವರು. ಹಾಗಾಗಿ ಸಮೀರ್ ಅವರಿಗೆ ಬಿಗ್ ಬಾಸ್ ಕನ್ನಡ ಸೀಸನ್ 12ಲ್ಲಿ ಚಾನ್ಸ್ ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ಕೊಟ್ಟಿದ್ದೆ ಆದರೆ ತುಂಬಾ ಸೂಪರಾಗಿರುತ್ತೆ. ಅದಾದ ನಂತರ ಸ್ನೇಹಿತರೆ, ಇದೊಂದು ಹೊಸ ಹೆಸರು, ನನಗೆ ಗೊತ್ತಿಲ್ಲ ನನಗೆ, ದಿವ್ಯಾಗೌಡ ಅವರು. ದಿವ್ಯಾಗೌಡ ಯಾರಂತ ನಿಮ್ಮೆಲ್ಲರಿಗೂ ಗೊತ್ತಿದೆ, ಹೇಳಿ ಯಾರು ದಿವ್ಯಾಗೌಡ?
ಬಿಗ್ ಬಾಸ್ ಕನ್ನಡ ಸೀಸನ್ 11ನ ಕಂಟೆಸ್ಟೆಂಟ್ ಆಗಿದ್ದಂತಹ ಭವ್ಯ ಗೌಡ ಅವರ ಅಕ್ಕ ದಿವ್ಯಾ ಗೌಡ. ದಿವ್ಯಾ ಗೌಡ ನಿಮ್ಮೆಲ್ಲರಿಗೂ ಗೊತ್ತು, ಫ್ಯಾಮಿಲಿ ರೌಂಡಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ 11 ಒಳಗಡೆ ಬಿಗ್ ಬಾಸ್ ಮನೆ ಒಳಗಡೆ ಬಂದಿದ್ರು, ತುಂಬಾನೇ ಪಾಪ್ಯುಲರ್ ಆಗಿದ್ರು, ತುಂಬ ಟ್ರೆಂಡ್ ಆಗಿದ್ರು. ಭವ್ಯ ಗೌಡರ ಅಕ್ಕ ದಿವ್ಯಾ ಗೌಡ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಬರಬೇಕು, ಬಿಗ್ ಬಾಸ್ ಕನ್ನಡ ಸೀಸನ್ 12 ಕಂಟೆಸ್ಟೆಂಟ್ ಅಂತ ಆವಾಗಲೇ ಫ್ಯಾನ್ಸ್ ಎಲ್ಲ ಕಮೆಂಟ್ ಮಾಡ್ತಾ ಇದ್ರು. ಈಗ ದಿವ್ಯಾ ಗೌಡ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಬರ್ತಾರೆ ಅನ್ನೋ ಟಾಕ್ ನಡೀತಾ ಇದೆ. ಖಂಡಿತವಾಗ್ಲೂ ಬಂದರೂ ಬರ್ಬೋದು, ಆಯಿತಾ? ಬಂದರೆ ನಾನಂತೂ ಖುಷಿನೇ. ಯಾಕೆಂತಂದರೆ ದಿವ್ಯಾಗೌಡ ಕೂಡ ಮೇಕಓವರ್ ಆರ್ಟಿಸ್ಟು, ಒಳ್ಳೆ ಪ್ರತಿಭೆ ಇರೋ ಹೆಣ್ಣುಮಗಳು, ನೋಡೋಕ್ಕೂ ಚೆನ್ನಾಗಿದ್ದಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಒಂದು ಕಳೆ ಕಟ್ದಂಗೆ ಆಗುತ್ತೆ. ಹಾಗಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ದಿವ್ಯಾಗೌಡ ಬಂದರೆ ಸೂಪರ್ ಆಗಿರುತ್ತೆ. ಒಟ್ಟಾರೆಯಾಗಿ ದಿವ್ಯಾಗೌಡ ಅವರ ಹೆಸರು ಸೋಷಿಯಲ್ ಮೀಡಿಯಾದಲ್ಲಿ ಅಂದರೆ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ತುಂಬಾ ಓಡಾಡ್ತಾ ಇದೆ. ನನಗೂ ಒಂದಿಬ್ಬರು ಮೂರು ಜನ ಕೇಳಿದ್ರು, ದಿವ್ಯಾಗೌಡ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಬರ್ತಾರಾ ಮೇಡಮ್ ಅಂತ. ನನ್ನನ್ನು ಕೇಳೋದಾದರೆ ಬರುವ ಸಾಧ್ಯತೆಗಳು ಹೆಚ್ಚಿದೆ, ಬಂದೇ ಬರ್ತಾರೆ ಅಂತಲೂ ಕೂಡ ಅನ್ನಿಸ್ತಾ ಇದೆ. ಬರ್ಬೋದು, ನಾವು ಅದ್ರ ಬಗ್ಗೆ ಏನು ಹೇಳಂಗಿಲ್ಲ, ಬಂದೇ ಬರ್ಬೋದು. ಓಕೆ, ನೆಕ್ಸ್ಟು ಆಯಿತಾ, ರಾಮಾಚಾರ್ಯ ಹೀರೋ ಆಯಿತಾ, ರಾಮಾಚಾರ್ಯ ಹೀರೋ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ರಿತ್ವಿಕ್ ಆಯ್ತಾ, ರಿತ್ವಿಕ್ ಕೃಪಾಕರ್ ಅಂತ ಅವ್ರ ಹೆಸರು. ಏನು ರಾಮಾಚಾರ್ಯ ನಿಜವಾದ ಹೆಸರು ಋತ್ವಿಕ್ ಕೃಪಾಕರ್ ಅಂತೇಳಿ. ಅಂದರೆ ರಾಮಾಚಾರ್ಯ ಹೀರೋ ಆಗಿರುವಂತಹ ನಮ್ಮ ರಾಮಾಚಾರ್ಯ ಅಂದರೆ ಋತ್ವಿಕ್ ಅವರು ಆಯ್ತಾ ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಬರ್ತಾರೆ ಅನ್ನುವ ಟಾಕ್ ನಡೀತಾ ಇದೆ. 100% ಇವ್ರು ಕನ್ಫರ್ಮ್ಡು ಅಂತಲೂ ಹೇಳ್ತಿದ್ದಾರೆ. ಯಾಕೆಂದರೆ ರಾಮಾಚಾರಿ ಬಿಗ್ ಬಾಸ್ ಬರುವ ಹೊತ್ತಿಗೆ ಮುಕ್ತಾಯವಾಗುತ್ತೆ ಅನ್ನೋದು ನಮಗೆ ಗೊತ್ತಿರುವ ವಿಷಯ. ಹಾಗಾಗಿ ಋತ್ವಿಕ್ ಅವರು ಬರ್ತಾರೆ ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಅಂತಿದ್ದಾರೆ. ಯಾಕೆಂದರೆ ರಾಮಾಚಾರ್ಯ ಹೀರೋ ಮತ್ತು ಹೀರೋಯಿನ್ ಋತ್ವಿಕ್, ಅದೇ ರೀತಿ ಮೌನ ಗುಡ್ಡೆ ಮನೆ, ಇವರಿಬ್ಬರು ಕೂಡ ರಾಮಾಚಾರಿಯಲ್ಲಿ ಹೀರೋ ಹೀರೋಯಿನ್ ಆಗಿ ಆಕ್ಟ್ ಮಾಡ್ತಾ ಇದ್ದಾರೆ. ಇವರಿಬ್ಬರು ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಬಂದರೆ ಸೂಪರ್ ಆಗಿರುತ್ತೆ. ಓಕೆ, ಮತ್ತೆ ಇನ್ನೊಂದು ಕಂಟೆಸ್ಟೆಂಟು, ಇವರು ಕನ್ಫರ್ಮ್ಡ್ ಕಂಟೆಸ್ಟೆಂಟು ಆಯಿತಾ ಸ್ನೇಹಿತರೆ. ಇವರು ಮಾತ್ರ ಕನ್ಫರ್ಮ್ ಆಗಿರೋ ಕಂಟೆಸ್ಟೆಂಟು. ಯಾರಪ್ಪ ಅಂತ ನಿಮಗೆ ನೋಡೋದಾದರೆ ನಿಮ್ಮೆಲ್ಲರಿಗೂ ಗೊತ್ತು, ನಮ್ಮ ಹನುಮಂತು, ಉತ್ತರ ಕರ್ನಾಟಕದ ಪ್ರತಿಭೆ ನಮ್ಮ ಹನುಮಂತು ಬಿಗ್ ಬಾಸ್ ಕನ್ನಡ ಸೀಸನ್ 11ನ ವಿನ್ ಆದರು. ಅದೇ ರೀತಿ ಒಂದು ಉತ್ತರ ಕರ್ನಾಟಕದ ಪ್ರತಿಭೆ, ಅದೇ ರೀತಿ ಜೀ ಕನ್ನಡ ವಾಹಿನಿಯಲ್ಲಿ ಬಂದಂತಹ ಸರಿಗಮಪದಲ್ಲಿ ಆಯಿತಾ ಎಲ್ಲರ ಮನಸ್ಸನ್ನು ಗೆದ್ದಂತಹ ನಮ್ಮ ಬಾಳು ಬೆಳಗುಂದಿ ಆಯಿತಾ ಕನ್ಫರ್ಮ್ಡ್ ಕಂಟೆಸ್ಟೆಂಟ್ ಅಂತ ಹೇಳ್ತಿದ್ದಾರೆ. ಹೌದು, ನಾನು ಹೇಳ್ತಾ ಇದ್ದೀನಿ, 90% ಅಂದರೆ 90% ಬಾಳು ಬೆಳಗುಂದಿಯವರು ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಬರ್ತಾರೆ ಅನ್ನೋದು ಗೊತ್ತಾಗ್ತದೆ. ಯಾಕೆಂದರೆ ಬಾಳು ಬೆಳಗುಂದಿಗೆ ಯಾಕೆ ಚಾನ್ಸ್ ಕೊಟ್ಟಿದ್ದಾರೆ ಅಂದರೆ ಆಯಿತಾ, ಇಲ್ಲಿ ರೀಸನ್ ಇಷ್ಟೇ, ಪಾಪ್ಯುಲಾರಿಟಿ ಮತ್ತು ಒಬ್ಬ ಹಾಡುಗಾರ ಅಂದರೆ ಒಬ್ಬ ಸಂಗೀತ ಗೊತ್ತಿರುವಂತಹ ಒಬ್ಬ ಹಾಡುಗಾರ ಬಿಗ್ ಬಾಸ್ ಕನ್ನಡ ಸೀಸನ್ 12 ಒಳಗಡೆ ಇದ್ದರೆ ಒಂದು ಚೆನ್ನಾಗಿರುತ್ತೆ, ಒಂದು ಅಂದರೆ ಎನ್ವೈರ್ಮೆಂಟ್ ಚೆನ್ನಾಗಿರುತ್ತೆ, ಅಲ್ಲಿ ಎಲ್ಲರ ಜೊತೆ ಆಯ್ತಾ ಮಿಂಗಲ್ ಆಗ್ತಾರೆ ಬಾಳು ಬೆಳಗುಂದಿ. ಅದೇ ರೀತಿ ಉತ್ತರ ಕರ್ನಾಟಕದಲ್ಲಿ ಬಾಳು ಬೆಳಗುಂದಿಯನ್ನ ಆಯ್ತಾ ಪ್ರೀತಿಸಿಲ್ದವರೇ ಇಲ್ಲ. ಎಲ್ಲರಿಗೂ ಕೂಡ ಬಾಳು ಬೆಳಗುಂದಿ ಅಂದ್ರೆ ಅಷ್ಟು ಪ್ರೀತಿ. ಬಾಳು ಬೆಳಗುಂದಿ ಉತ್ತರ ಕರ್ನಾಟಕ ಅಲ್ಲ, ಇಡೀ ಕರ್ನಾಟಕದ ಜನರ ಮನಸ್ಸನ್ನೇ ಗೆದ್ದಿದ್ದಾರೆ ಅವರೇ ಆಯ್ತಾ. ಲಿರಿಕ್ಸ್ ಬರೆದು ಹಾಡುಗಳನ್ನ ಹಾಡುವ ಮುಖಾಂತರ ಇಡೀ ಕರ್ನಾಟಕದ ಜನಗಳ ಮನಸ್ಸನ್ನ ಗೆದ್ದಿದ್ದಾರೆ. ಅದೇ ರೀತಿ ಸರಿಗಮಪದಲ್ಲಿ ಬಂದಾಗ ಬಾಳು ಬೆಳಗುಂದಿ ಅವರು, ನಾನು ಕೂಡ ಆಯ್ತಾ ಬಾಳು ಬೆಳಗುಂದಿ ಅವರ ಹಾಡುಗಳನ್ನ ಕೇಳಿ ನಿಜವಾಗ್ಲೂ ಕೂಡ ಫಿದಾ ಆಗಿದ್ದೀನಿ ಅಂತಲೇ ಹೇಳ್ಬೋದು. ಯಾಕೆಂದ್ರೆ ತುಂಬ ಸೌಮ್ಯ ಸ್ವಭಾವದ ಹುಡುಗ ಬಾಳು ಬೆಳಗುಂದಿ. ಹಾಗಾಗಿ ಬಾಳು ಬೆಳಗುಂದಿ 100% ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಬರ್ತಾರೆ ಅಂತ ಅಂತ ಇದ್ದಾರೆ. ಖಂಡಿತವಾಗ್ಲೂ ಬಂದರೆ ನಾನಂತೂ ಖುಷಿ ಪಡ್ತೀನಿ. ಒಟ್ಟಾರೆಯಾಗಿ ನಾನು ಈಗ ಏನೇನು ಕಂಟೆಸ್ಟೆಂಟ್ ಹೇಳಿದೆ, ಇದರಲ್ಲಿ ನೀವು ಒಬ್ಬರ ಇಬ್ಬರ ಮಿಸ್ ಆಗ್ಬೋದು, ನೀನು ಉಳಿದವರು 100% ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಬರ್ತಾರೆ ಅಂತ ಹೇಳ್ತಾ ಇದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಬಿಗ್ ಬಾಸ್ ಕನ್ನಡ ಸೀಸನ್ 12 ಬಗ್ಗೆ ಏನೇನೆಲ್ಲ ಅಪ್ಡೇಟ್ ಬೇಕು ಎಲ್ಲವನ್ನೂ ನಿಮ್ಮ ಮುಂದೆ ತರ್ತೀನಿ. ಹಾಗಾದ್ರೆ ನೀವು ಮಾಡಬೇಕಾಗಿರೋದು ಜೋ ಟಾಕ್ಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೀನಿ. ಬಾಯ್.